ಇವತ್ತು ಅತಿ ಹೆಚ್ಚು ಸಂತೋಷವನ್ನ ತಂದಿದೆ ಈ ಭವ್ಯವಾದಂತಹ ಮಂಟಪದಲ್ಲಿ ನುಡಿದಂತೆ ನಡೆದಿದ್ದೇವೆ ಈ ಸರ್ಕಾರ ಜನರ ಕಲ್ಯಾಣಕ್ಕೋಸ್ಕರ ಯಾವ ರೀತಿ ಕಾರ್ಯಕ್ರಮವನ್ನು ರೂಪಿಸ್ತಾ ಇದೆ ಅನ್ನೋದಕ್ಕೆ ಈ ದೊಡ್ಡ ಅಭಿವೃದ್ಧಿಯ ಸಾಗರವೇ ಸಾಕ್ಷಿ ಇದಕ್ಕೆ ನಾನು ಜಿಲ್ಲಾ ಸಚಿವರಾದಂತಹ ಪರಮೇಶ್ವರ್ ಮತ್ತು ಅವರ ತಂಡ ಜಿಲ್ಲಾ ಅಧಿಕಾರಿಗಳು ಮತ್ತು ಸಿ ಎಗಳು ಮತ್ತು ಎಲ್ಲ ಅಧಿಕಾರಿಗಳು ಯಾರ್ಯಾರು ಶ್ರಮವನ್ನು ಪಟ್ಟಿದ್ದೀರಿ ಅವರೆಲ್ಲರಿಗೂ ಕೂಡ ಕರ್ನಾಟಕ ಸರ್ಕಾರದ ಪರವಾಗಿ ಒಂದು ಸಾಕ್ಷಾಂಗ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಶಾಸಕಾಂಗ ಕಾರ್ಯಾಂಗ ನ್ಯಾಯಾಂಗ ಪತ್ರಿಕಾಂಗ ಇವು ನಾಲ್ಕು ಪಿಲ್ಲರ್ಗಳು ಆ ಪಿಲ್ಲರ್ಗಳಲ್ಲಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಶಾಸಕರು ಮಂತ್ರಿಗಳು ಏನು ಮಾಡ್ತೀವಿ ಆ ತೀರ್ಮಾನಕ್ಕೆ ಕಾರ್ಯಾಂಗ ಅಧಿಕಾರಿಗಳು ನಿರ್ವಹಿಸಬೇಕು ಇವತ್ತು ನಿಮ್ಮ ಜಿಲ್ಲಾ ಅಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ಕೆಳಗಡೆಯಿಂದ ಹಿಡಿದು ಗ್ರಾಮ ಪಂಚಾಯಿತಿ ಗ್ರಾಮ ಸೇವಕರು ಸಮಾಜ ಕಲ್ಯಾಣ ಮತ್ತು ಎಲ್ಲ ಕಾರ್ಪೊರೇಷನ್ ಇರ್ಬೋದು ಎಲ್ಲ ರೆವಿನ್ಯೂ ಇಲಾಖೆ ಎಲ್ಲರೂ ಸೇರಿ ಎಷ್ಟು ಸಾವಿರಾರು ಜನ ಫಲಾನುಭವಿಗಳಿಗೆ ಸಹಾಯವನ್ನು ಮಾಡಿ ಹೃದಯ ಶ್ರೀಮಂತಿಕೆಯನ್ನು ತೋರಿಸಿರೋದು ನಿಜವಾಗಲೂ ಸರ್ಕಾರಕ್ಕೆ ಬಹಳ ಸಂತೋಷವನ್ನು ಉಂಟು ಮಾಡಿದೆ ಇದು ಎಲ್ಲ ಇಲ್ಲ ಎಲ್ಲ ಜಿಲ್ಲೆಯಲ್ಲೂ ಕೂಡ ಮುಖ್ಯಮಂತ್ರಿಗಳು ಆದೇಶ ಕೊಟ್ಟಿದ್ದಾರೆ ಎಲ್ಲ ಜಿಲ್ಲೆಯಲ್ಲೂ ಕೂಡ ಈ ರೀತಿ ಜನ ಕಲ್ಯಾಣ ಕಾರ್ಯಕ್ರಮವನ್ನು ಕೂಡ ನಾವು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಹೇಳಿ ಕೂಡ ಆದೇಶವನ್ನು ಕೊಟ್ಟಿದ್ದಾರೆ ಆದ್ರಿಂದ ನಮ್ಮ ತುಮಕೂರಲ್ಲಿ ಪರಮೇಶ್ವರ್ ಅವರು ಎಲ್ಲ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಧಿಕಾರಿಗಳ ಕೈಲಿ ಇಂಥ ಒಂದು ಪವಿತ್ರವಾದಂತಹ ಕಾರ್ಯಕ್ರಮವನ್ನು ಮಾಡಿರೋದು ನಮಗೆಲ್ಲ ಸಂತೋಷ ನಾನು ಆಗಾಗ ತುಮಕೂರಿಗೆ ಬಹಳ ಸತಿ ಬರ್ತಾ ಇರ್ತೇನೆ ಇತಿಹಾಸ ಧಾರ್ಮಿಕವಾಗಿ ಶೈಕ್ಷಣಿಕವಾಗಿ ಈ ಜಿಲ್ಲೆ ಬಹಳ ಪ್ರಸಿದ್ಧವಾದದ್ದು ಮುಂದೆ ಬೆಂಗಳೂರು ಜಿಲ್ಲೆ ಆದ್ಮೇಲೆ ಇದು ಈ ಜಿಲ್ಲೆಗೆ ಅತಿ ಹೆಚ್ಚು ಶ್ರೀಮಂತಿಕೆ ಮತ್ತು ಅಭಿವೃದ್ಧಿಯ ನೋಟವನ್ನು ನೋಡಲಿಕ್ಕೆ ಬೆಳಲಿಕ್ಕೆ ಅವಕಾಶ ಇದೆ ಅನ್ನೋದನ್ನ ಈಗಾಗಲೇ ನಿಮ್ಮ ಜಿಲ್ಲಾ ಸಚಿವರಾದಂಥ ನಮ್ಮ ಪಕ್ಷದ ಹಿರಿಯ ನಾಯಕರಾದಂಥ ಪರಮೇಶ್ವರ್ ಅವರು ವ್ಯಕ್ತಪಡಿಸಿದ್ದಾರೆ ಕೈಲಾಸ ದೊಡ್ಡದಲ್ಲ ಕಾಯಕ ದೊಡ್ಡದು ಅನ್ನೋದನ್ನ ಈಗಾಗಲೇ ನಮ್ಮ ಹಿರಿಯರು ಎಲ್ಲ ಕೂಡ ಹೇಳಿದ್ದಾರೆ ಬಸವಣ್ಣವರಾದಂಥ ಆದಮೇಲೆ ನಮ್ಮ ಶಿವಕುಮಾರ್ ಸ್ವಾಮೀಜಿಯವರು ಕೂಡ ಇದೇ ವಾದವನ್ನ ತಿಳಿಸಿದ್ದಾರೆ ಅಕ್ಷರಾರ ಅನ್ನ ಆಶ್ರಯ ಇವೆಲ್ಲ ಕೂಡ ಲಕ್ಷಾಂತರ ಜನರಿಗೆ ಬದುಕಿಗೋಸ್ಕರ ಇವತ್ತು ನಮ್ಮ ಕಾರ್ಯಕ್ರಮಗಳನ್ನು ರೂಪಿಸಿದ್ದು ನಾವೆಲ್ಲ ಗಮ್ದಲ್ಲಿ ಇಟ್ಕೊಂಡಿದ್ದೇವೆ ಇವತ್ತು ಇವತ್ತು ಈ ಒಂದು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಜನರ ಬದುಕಿಗೋಸ್ಕರ ಜನರ ನಾಡಿಯ ಗಮ್ದಲ್ಲಿ ಇಟ್ಕೊಂಡು ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟು ಐವತ್ತಾರು ಸಾವಿರ ಕೋಟಿಗಳನ್ನು ಬಜೆಟ್ ಅಲ್ಲಿ ಇಟ್ಟು ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಇಡೀ ದೇಶಕ್ಕೆ ನಮ್ಮ ಗ್ಯಾರಂಟಿಯ ಶಕ್ತಿ ಏನು ಅನ್ನೋದನ್ನ ಎಲ್ಲ ಬಿ ಜೆ ಪಿ ಸರ್ಕಾರಗಳನ್ನು ಕೂಡ ನಮ್ಮ ಹತ್ರ ಕಾಪಿ ಮಾಡಿ ಅವರು ಕಾರ್ಯನಿರ್ವಹಿಸಿ ಇವತ್ತು ಜನರ ಬಗ್ಗೆ ಜನರಿಗೆ ಸಹಾಯವನ್ನು ಮಾಡಲಿಕ್ಕೆ ಹೊಟ್ಟಿರೋದು ನಮಗೆ ಬಹಳ ಸಂತೋಷ ನಮ್ಗೆ ಎರಡು ಕೈಗಳಿದೆ ಒಂದು ಕೈ ನಮ್ಮನ್ನ ನಾವು ರಕ್ಷಣೆ ಮಾಡಿಕೊಳ್ಳುದು ಇನ್ನೊಂದು ಕೈ ನಮ್ಮನ್ನ ನಂಬಿದಂತ ನಿಮ್ಮನ್ನ ರಕ್ಷಣೆ ಮಾಡುವಂಥದ್ದು ಆ ಕೆಲಸವನ್ನ ಈ ಸಂದರ್ಭದಲ್ಲಿ ನಾವು ನಾವು ಬಂದಿದ್ದೇವೆ ಆದ್ರಿಂದ ಎರಡು ಆಯ್ಕೆ ಒಂದು ಕೊಟ್ಟೋಗೋದು ಮತ್ತೊಂದು ಬಿಟ್ಟು ಹೋಗೋದು ಹಿಂಗೆ ಕಾರ್ಯಕ್ರಮಗಳನ್ನು ಕೊಟ್ಟು ಹೋಗೋದು ಹಿಂದೆ ಯಾವಾಗಲೂ ಕೂಡ ಕಾಂಗ್ರೆಸ್ ಸರ್ಕಾರ ಈ ದೇಶದಲ್ಲಿ ಅಧಿಕಾರಕ್ಕೆ ಬಂದಾಗ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗ ನಾನು ಈಗ್ತಾನೆ ನಾನು ಮುಖ್ಯಮಂತ್ರಿಗಳು ಪರಮೇಶ್ವರ್ ಅವರು ಅಲ್ಲಿ ಹೋಗಿ ಎಲ್ಲ ಫಲಾನುಭವಿಗಳನ್ನ ಭೇಟಿ ಮಾಡ್ತಾ ಇದ್ದ ಒಂದು ಪಂಚಾಯತಿ ಚೇರ್ಮನ್ ಹೇಳ್ತಿದ್ದ ನಮ್ಮ ಸಿಇಒಗಳು ಮತ್ತು ಡಿ ಸಿ ಅವರು ಪರಿಚಯ ಮಾಡ್ತಾ ಇದ್ರು ಐದು ಕೋಟಿ ರೂಪಾಯಿ ವೆಚ್ಚದ ನರೇಗಾದಲ್ಲಿ ಕೆಲಸವನ್ನು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದ ಆ ಸಂದರ್ಭದಲ್ಲಿ ಆ ಎಲ್ಲ ಪಂಚಾಯಿತಿಯ ಸದಸ್ಯಗಳಿಗೆ ನನ್ನ ಸಾಕ್ಷಾಂಗ ನಮಸ್ಕಾರಗಳನ್ನ ಅಭಿನಂದನೆಗಳ ಹರಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಇದೇ ಮಹಾತ್ಮ ಗಾಂಧೀಜಿ ಗ್ರಾಮೀಣ ವಿಕ ಉದ್ಯೋಗ ಖಾತ್ರಿ ಯೋಜನೆ ಜನರಿಗೆ ಉದ್ಯೋಗವನ್ನು ಕೊಡಬೇಕು ಜನರಿಗೆ ಜಮೀನನ್ನು ಕೊಡಬೇಕು ನಾಯಿ ತೊಂಬತ್ತ ನಾಲ್ಕು ಡಿ ಅಡಿಯಲ್ಲಿ ಆ ಜಮೀನನ್ನು ಕಾಯಂ ಮಾಡಬೇಕು ಏನು ನಮ್ಮ ಏನು ನಮ್ಮ ಲಮ್ಮಾಡಿ ಜನಾಂಗದ ಸ್ನೇಹಿತ ಅವರ ಜಮೀನನ್ನ ಸಕ್ರಮ ಮಾಡಲಿಕ್ಕೆ ಅವರ ಭೂಮಿಯನ್ನು ಸಕ್ರಮ ಮಾಡಲಿಕ್ಕೆ ಅವ್ರಿಗೆಲ್ಲ ಹಕ್ಕು ಪತ್ರವನ್ನು ಹತ್ತಾರು ವರ್ಷದಿಂದ ನೆನಪಿಗೆ ಬಿದ್ದಂತ ಕಾರ್ಯಕ್ರಮವನ್ನು ಇವತ್ತು ಕೊಟ್ಟಿದ್ದನ್ನ ನನಗೆ ಕಂಡು ಬಹಳ ಸಂತೋಷ ಆಯಿತು ಹಿಂಗೆ ಇವತ್ತು ಹತ್ತಾರು ಕಾರ್ಯಕ್ರಮವನ್ನ ಇವತ್ತು ಜನರ ಕಣ್ಣಿಗೆ ಸಾಕ್ಷಿಯಾಗಿದೆ ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ ಅಕ್ಬರ್ಗೂ ಬೀರ್ಬಲ್ಗೂ ಒಂದು ಸಂಭಾಷಣೆ ಅಕ್ಬರ್ ಬೀರ್ಬಲ್ ಕೇಳದರಂತೆ ಸತ್ಯಕ್ಕೂ ಸುಳ್ಗು ಎಷ್ಟೇ ಅಂತರ ಅಂತ ಅವನು ಸ್ವಾಮಿ ನಾಲ್ಕೇ ನಾಲ್ಕು ಬೆರಳು ಅಂತನಂತೆ ಹೆಂಗೆ ನಾಲ್ಕು ಬೆರಳು ಅಂತಂದ್ರೆ ಈ ಕಣ್ಣಲ್ಲಿ ನೋಡೋದ ಮಲ್ಲ ಸತ್ಯ ಈ ಕಿವಿಲ್ ಕೇಳೋದೆಲ್ಲ ಸುಳ್ಳು ಈ ಕಣ್ಗೂ ಕಿವಿಗೂ ನೋಡಿ ನಾಲ್ಕೇ ನಾಲ್ಕು ಬೆರಳು ಅಂತ ಹಂಗೆ ಕರ್ನಾಟಕ ಸರ್ಕಾರದ ಅಭಿವೃದ್ಧಿ ನಾಲ್ಕು ಬೆರಳು ಅಲ್ಲಿ ಈ ಕಂಡೆ ಸಾಕ್ಷಿ ಈ ಕಾರ್ಯಕ್ರಮ ಸಾಕ್ಷಿ ಅಂತೇಳಿ ನನ್ನ ಎಲ್ಲ ಶಾಸಕರಿಗೆ ತಮಗೆ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ ಬಂಧುಗಳೇ ಈ ಜಿಲ್ಲೆಯಲ್ಲಿ ಏಳು ಶಾಸಕರನ್ನ ಕೊಟ್ಟಿದ್ದೀರಿ ಏಳು ಶಾಸಕರನ್ನ ಕೊಟ್ಟು ನೂರ ಮೂವತ್ತಾರು ಸೀಟನ್ನ ಗೆಲ್ಲಿಸಿ ಈ ರಾಜ್ಯದಲ್ಲಿ ನಿಮ್ಮ ಸೇವೆಯನ್ನ ಅವು ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ ಕಳೆದ ವಾರ ಕಳೆದ ತಿಂಗಳು ಈ ತಿಂಗಳ ಮಧ್ಯದಲ್ಲಿ ಇನ್ನೂ ಎರಡು ಸೇರಿಸಿ ನೂರ ಮೂವತ್ತೆಂಟು ಸೀಟ್ಗೆ ನಮ್ಮನ್ನು ತೆಗೆದುಕೊಂಡೋಗಿದ್ದೀರಿ ನಮಗೆ ಆತ್ಮಬಲ ಧೈರ್ಯವನ್ನು ತುಂಬಿದ್ದೀರಿ ನುಡಿದಂತೆ ನಡೆದಿದ್ದೇವೆ ಪ್ರಾಮಾಣಿಕವಾದಂಥ ಸರ್ಕಾರವನ್ನು ಈ ರಾಜ್ಯದಲ್ಲಿ ಕೊಡ್ತಾ ಇದ್ದೇವೆ ಪರಿಶುದ್ಧವಾದಂಥ ಆಡಳಿತವನ್ನು ಕೊಡ್ತಾ ಇದ್ದೇವೆ ಬೆಂಗಳೂರಿಗೆ ಎಪ್ಪತ್ತು ಕಿಲೋಮೀಟರ್ ದೂರ ಇದೆ ಆ ಎಪ್ಪತ್ತು ಕಿಲೋಮೀಟರ್ ದೂರ ಅಂತ ಈ ಜಿಲ್ಲೆ ಸುಮಾರು ನೂರೈವತ್ತು ಕಿಲೋಮೀಟರ್ ಇಂದ ಇರುವ ಜಿಲ್ಲೆ ಈ ಜಿಲ್ಲೆಯ ಭವಿಷ್ಯ ಪರಮೇಶ್ವರ ನೇತೃತ್ವದಲ್ಲಿ ಅಭಿವೃದ್ಧಿಯ ಪಥಕ್ಕೆ ಕಳೆದ ವರ್ಷದಿಂದ ಹೋಗಿ ಇಂಥ ಜನರ ಬದುಕಿನ ಅಭಿವೃದ್ಧಿ ಪ್ರತಿಯೊಂದು ಕುಟುಂಬದ ಅಭಿವೃದ್ಧಿ ಈ ದೇಶದ ಅಭಿವೃದ್ಧಿ ಅನ್ನೋದನ್ನು ನಾವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಕೆಲವರು ನಮಗೆ ಅಭಿವೃದ್ಧಿ ಕೆಲಸ ಇಲ್ಲ ಇಲ್ಲ ಹಣ ಇಲ್ಲ ಅಂತ ಕೆಲವರು ಚರ್ಚೆ ಮಾಡ್ತಾ ಇದ್ದಾರೆ ವರ್ಷಕ್ಕೆ ಒಂದು ಕ್ಷೇತ್ರಕ್ಕೆ ಇನ್ನೂರೈವತ್ತು ಕೋಟಿ ರೂಪಾಯಿ ನಮ್ಮ ಗ್ಯಾರಂಟಿಯಲ್ಲೇ ಅವರ ಬದುಕಿಗೋಸ್ಕರ ತಾಯಂದಿರು ಈಗ ತಾನೇ ನಾವು ಇಲ್ಲಿ ಗೃಹ ಜ್ಯೋತಿಯನ್ನು ಹಚ್ಚಿಸ್ತೋ ಮನೆಯ ಜ್ಯೋತಿಯನ್ನು ಹಚ್ಚೋ ಅನ್ನಭಾಗ್ಯವನ್ನು ಕೊಟ್ಟು ಆ ತಾಯಂದಿರಿಗೆ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ನಾವು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ವರ್ಷಕ್ಕೆ ನಾವು ಕೊಡ್ತಾ ಇದ್ದೇವೆ ಅಕ್ಕಿಯನ್ನ ಕೊಡ್ತಾ ಇದ್ದೇವೆ ಜ್ಯೋತಿಯನ್ನು ಕೊಡ್ತಾ ಇದ್ದೇವೆ ಹಿಂಗೆ ಎಲ್ಲ ಕಾರ್ಯಕ್ರಮ ಎಲ್ಲ ನನ್ನ ತಾಯಂದಿರು ಎಲ್ಲಿಗೆ ಹೋಗ್ಲಿ ಉಚಿತವಾಗಿ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ ಇದು ಅಭಿವೃದ್ಧಿ ಅಲ್ವಾ ಸೊಸರಿಗೆ ತಾಯಂದಿರಿಗೆ ಅಕ್ತೀರ್ಗೆ ಮನೇನ ಭಾಗ ಮಾಡ್ದು ಅಂತೇಳಿ ಕೆಲವರು ಟೀಕೆನ ಮಾಡ್ತಾ ಸಂತೋಷ ನನಗೆ ನಂಬಿಕೆ ಇದೆ ಆ ಟೀಕೆಗಳೆಲ್ಲ ಸಾಯ್ತವೆ ಆ ಕೆಲಸಗಳು ಉಳಿತವೆ ಅಂತೇಳಿ ನಾನು ಹೇಳ್ತೇನೆ ನಾನು ನೀರಾವರಿ ಸಚಿವನಾಗಿದ್ದೇನೆ ಬೆಂಗಳೂರು ಸಚಿವನಾಗಿದ್ದೇನೆ ಉಪಮುಖ್ಯಮಂತ್ರಿ ಆಗಿದ್ದೇನೆ ನಿಮ್ಮೆಲ್ಲರ ಸಮ್ಮುಖಕ್ಕೆ ಈಗಾಗಲೇ ಹೆತ್ತಿನ ಯೋಜನೆಯನ್ನ ನಮ್ಮ ಅವಧಿಯಲ್ಲಿ ಜಾರಿ ತಂದು ಈ ತುಮಕೂರು ಜಿಲ್ಲೆಗೆ ಆ ನೀರನ್ನು ಹರಿಸುವಂತ ಕೆಲಸ ಮಾಡಬೇಕು ಅಂತೇಳಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಪ್ರತಿಜ್ಞೆಯನ್ನ ಸಂಕಲ್ಪವನ್ನ ಇವತ್ತು ಮಾಡಿದೆ ಈಗಾಗಲೇ ನಾನು ಮೂವತ್ತನೇ ತಾರೀಕು ನಾನು ಪರಮೇಶ್ವರ್ ಅವರು ಆ ಬೆಳಗುಡ್ಲು ದೊಡ್ಡಬಳ್ಳಾಪುರಕ್ಕೆ ಭೇಟಿ ಕೊಡಬೇಕಾಯ್ತು ಅಲ್ಲಿಂದ ಎಲ್ಲಿ ಮಧ್ಯದಲ್ಲಿ ಏನು ಅಡಚಣೆ ಇದೆ ಆ ಜಾಗಗಳಿಗೆ ಭೇಟಿ ಕೊಡುವಂತ ಕಾರ್ಯಕ್ರಮ ಅನ್ಕೊಂಡಿದ್ದು ಈ ಕಾರ್ಯಕ್ರಮ ಇರೋದ್ರಿಂದ ನಾವು ಅಲ್ಲಿಗೆ ಭೇಟಿಯನ್ನು ಕೊಡಕ್ಕೆ ಸದ್ಯದಲ್ಲಿ ಬಂದು ಈ ಎಲ್ಲ ವಿಚಾರಗಳನ್ನ ಚರ್ಚೆ ಮಾಡಿ ಎಲ್ಲ ಏನೇನು ಸಮಸ್ಯೆಗಳನ್ನ ಬಗೆಹರಿಸಿಡ್ಬೇಕೋ ಅದನ್ನೆಲ್ಲ ಕೂಡ ಕೆಲಸವನ್ನು ಮಾಡಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇವೆ ನಮ್ಮ ಸರ್ಕಾರ ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು ಯಾರು ಮನೇಲಿ ಕೂತ್ಕೊಳ್ಬಾರ್ದು ಯಾರು ಹೊಸಕೊಂಡು ಉದ್ಯೋಗ ಇರಬೇಕು ಈ ಕೊಟ್ಟಂತ ಕಾರ್ಯಕ್ರಮಗಳು ಈಗ ಹಿಂದೆ ನೀವು ಇತಿಹಾಸ ತೆಗೆದುಕೊಳ್ಳಿ ಇಂದಿರಾ ಗಾಂಧಿ ಕಾಲದಿಂದ ಹಿಡಿದು ಇಲ್ಲಿವರೆಗೂ ಸಿದ್ದರಾಮಯ್ಯ ಕಾಲದವರೆಗೂ ಕೂಡ ಈ ರಾಜ್ಯದಲ್ಲಿ ಯಾವುದೇ ಕಾರ್ಯಕ್ರಮ ಪೆನ್ಷನ್ ಇಂದ ಹಿಡಿದು ಮನೆಯಿಂದ ಹಿಡಿದು ಹುಳುವನ್ಗೆ ಭೂಮಿ ಕೊಡೋದಿಂದ ಹಿಡಿದು ಯಾವುದೇ ಕಾಸು ಪುಟಾಣಿ ಮಕ್ಕಳಿಗೆ ಬಿಸಿ ಊಟ ಕೊಡೋದಿಂದ ಹಿಡಿದು ಶ್ರೀಶಕ್ತಿ ಕಾರ್ಯಕ್ರಮವನ್ನು ಮಾಡೋದ್ರಿಂದ ಹಿಡಿದು ಹೆಣ್ಣು ಕುಟುಂಬದ ಕಣ್ಣು ಅಂತೇಳಿ ಏನೇ ಕಾರ್ಯಕ್ರಮ ಇದ್ರು ಕೂಡ ನಾವೆಲ್ಲ ಕೂಡ ಕೊಟ್ಕೊಂಡು ಇವತ್ತು ಜನರ ಬದುಕುನ್ನ ಕೊಟ್ಕೊಂಡು ಹೋಗಿ ನಾವು ಹೋಗ್ತಾ ಇದ್ದೇವೆ ಇತಿಹಾಸ ನಮ್ಮ ಪಕ್ಷ ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಇವತ್ತು ನಾವು ನಮ್ಮ ಸಾಧನೆ ಬಗ್ಗೆ ನಮ್ಮ ಸ್ವಾಭಿಮಾನದ ಬಗ್ಗೆ ಬದುಕಿನ ಬಗ್ಗೆ ಇವತ್ತು ನಾವು ಈಗ ಐದನೇ ತಾರೀಕು ಕೂಡ ನಮ್ಮ ಪಕ್ಷದ ಆಶ್ರಯದಲ್ಲಿ ಅನೇಕ ಸಂಘಟನೆಗಳ ಒಕ್ಕೂಟದ ಆಶ್ರಯದಲ್ಲಿ ಸ್ವಾಭಿಮಾನಗಳ ಜೊತೆಯಲ್ಲಿ ಸೇರಿ ಐದನೇ ತಾರೀಕು ಕೂಡ ಹಾಸನದಲ್ಲಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ ಇತಿಹಾಸವನ್ನು ಮರ್ತವನು ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹಂಗೆ ಒಬ್ಬ ವ್ಯಕ್ತಿ ಹಿಂದೆ ಎಷ್ಟು ಜನ ಇದ್ದಾರೆ ಎಂದು ಮುಖ್ಯ ಅಲ್ಲ ಆ ನಾಯಕ ಎಷ್ಟು ಜನರ ಬದುಕನ್ನ ಬದಲಾವಣೆ ಮಾಡುದು ಮುಖ್ಯ ಇದೇ ಕಾಂಗ್ರೆಸ್ ಸರ್ಕಾರದ ಧೋರಣೆ ಅನ್ನೋದ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಹಂಗೆ ಬಂಧುಗಳೇ ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೇವೆ ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೇನೆ ದೇವರು ವರನೂ ಕುಡುದಿಲ್ಲ ಶಾಪನೂ ಕುಡುದಿಲ್ಲ ಅವಕಾಶ ಮಾತ್ರ ಕೊಡ್ತೇನೆ ಅಂತೇಳಿ ಹಂಗೆ ಅವಕಾಶ ಕೊಟ್ಟಂತ ನಿಮಗೆ ನಮಗೆ ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ನಾವು ಖಂಡಿತ ನಾವು ಮುಂದುವರಿಸಿಕೊಂಡು ಹೋಗ್ತೇವೆ ಇವತ್ತು ತಾವೆಲ್ಲ ಸೇರಿ ನಮ್ಗೆ ಬೆಂಬಲವಾಗಿ ನಿಂತಿದ್ದೀರಿ ನಿಮ್ಮ ಆಶ್ರಯ ಮುಂದುವರಿದ ಒಂದು ಬಲಿಷ್ಠವಾದಂತ ಸರ್ಕಾರ ಇದೆ ನನ್ನ ಎಲ್ಲ ವಿರೋಧ ಪಕ್ಷದ ನಾಯಕರುಗಳು ಹೇಳೋದಿಷ್ಟೇ ನಮ್ಗೆ ಜಾತಿ ಧರ್ಮ ಪಕ್ಷ ಭೇದ ಇಲ್ಲ ಜನರ ಕಲ್ಯಾಣ ಮುಖ್ಯ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತೇವೆ ನೀವು ನಾವೆಲ್ಲ ಸೇರಿ ಒಟ್ಟಿಗೆ ಈ ರಾಜ್ಯದ ಜನತೆಗೆ ಬುದ್ಧಿಯನ್ನ ಕಲಿಸುವಂಥದ್ದು ಏನು ಅವಶ್ಯಕತೆ ಇಲ್ಲ ಜನರು ಬಹಳ ಪ್ರಜ್ಞಾವಂತಿದ್ದಾರೆ ವಿದ್ಯಾವಂತಿದ್ದಾರೆ ಬುದ್ಧಿವಂತಿದ್ದಾರೆ ಯಾವಾಗಲೂ ಕೂಡ ಅವರು ನಮಗೆ ಆಶ್ರಯವಾಗಿ ನಿಂತ್ಕೊಳ್ತಾರೆ ಮರಕ್ಕೆ ಬೇರೆ ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟೇ ಮುಖ್ಯ ಹಂಗೆ ನಮಗೆ ನಿಮ್ಮ ಬಗ್ಗೆ ಅಪಾರವಾದಂಥ ನಂಬಿಕೆ ಬಡವರ ಕಲ್ಯಾಣದ ಬಗ್ಗೆ ನಂಬಿಕೆ ಜಾತ್ಯತೀತ ವ್ಯವಸ್ಥೆ ಬಗ್ಗೆ ನಂಬಿಕೆ ಸಂವಿಧಾನದ ಬಗ್ಗೆ ನಂಬಿಕೆ ಅದನ್ನು ಒಟ್ಟಿಗೆ ಸೇರಿ ನಾವು ಮಾಡಿಕೊಂಡು ನಾವು ಹೋಗೋಣ ಇನ್ನು ಬಹಳ ವಿಚಾರಗಳು ಬೇರೆ ಸಂದರ್ಭದಲ್ಲಿ ನಮ್ಮ ನಾಯಕರುಗಳು ಮುಖ್ಯಮಂತ್ರಿಗಳು ಮತ್ತು ಅನೇಕ ನಾಯಕರುಗಳು ಮಾತಾಡಿದ್ದಾರೆ ತಾವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದೀರಿ ಮತ್ತೊಮ್ಮೆ ನಾನು ನನ್ನ ಜಿಲ್ಲಾ ಡೆಪ್ಟಿ ಕಮಿಷನರ್ಗೆ ಬಹಳ ನನಗೆ ಬಹಳ ಆತ್ಮೀಯರು ಉತ್ತಮವಾದಂಥ ಕೆಲಸವನ್ನು ಮಾಡಿ ಇಡೀ ರಾಜ್ಯಕ್ಕೆ ಒಂದು ಮಾರ್ಗದರ್ಶದಲ್ಲಿ ಅವರು ಸಿಇಒ ಇಬ್ರು ಸೇರಿ ಉತ್ತಮವಾಗಿ ನಮ್ಮ ಪರಮೇಶ್ವರ್ ಅವರ ಮುಖಂಡತ್ವದಲ್ಲಿ ಅವರ ಟೀಮ್ ಎಲ್ಲ ಸೇರಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಸರ್ಕಾರ ಸಂಪೂರ್ಣವಾಗಿ ಅವ್ರಿಗೆ ಅಭಿನಂದಿಸುತ್ತದೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್